Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪುಣ್ಯಗಳು ನಶಿಸಿ ಸದ್ಬುದ್ಧಿ ನಾಶವಾಗಿ ಮನುಷ್ಯತ್ವವನ್ನು ಮನುಷ್ಯನೇ ಮರೆತು ಕ್ರೌರ್ಯ ತಾಂಡವಾಡಿದಾಗ ನರಮಾನವರು ನರ ರಾಕ್ಷಸರಂತಾಡುವ ಕಾಲವೇ ಕಲಿಯುಗ ಎಂದು ಪುರಾಣಗಳು ಈ ಕಾಲವನ್ನು ಬಣ್ಣಿಸಿವೆ. ನಾವೀಗ ಬದುಕುತ್ತಿರುವ ಕಾಲವೇ ಕಲಿಯುಗ. ಈಗಾಗಲೇ ಅರ್ಧದಷ್ಟು ಕಲಿಗಾಲ ಮುಗಿದಿದೆ. ಹೀಗಾಗಿಯೇ ಸತ್ಕರ್ಮಗಳು ನಾಶವಾಗಿ ದುಷ್ಕೃತ್ಯಗಳು ಎಲ್ಲೆ ಮೀರಿವೆ. ಇದು ಹೀಗೆ ಮುಂದುವರಿದು ಮಾನವನ ಪಾಪ ತೊಳೆಯುವ ಗಂಗಾ ನದಿ ಬತ್ತುತ್ತಿದ್ದಂತೆ ಕಲಿಗಾಲ ಅಂತ್ಯವಾಗುತ್ತದೆ ಎಂದು ಚರಿತ್ರೆ ಹೇಳುತ್ತದೆ. ಹಾಗಿದ್ರೆ ಕಲಿಗಾಲ ಎಂದ್ರೇನು? ಕಲಿಗಾಲದ ಅಂತ್ಯ ಯಾವಾಗ? ಕಲಿಗಾಲದ ಅಂತ್ಯಕ್ಕೆ ಶ್ರೀಕೃಷ್ಣ ಮತ್ತೆ ಅವತಾರವನ್ನು ಎತ್ತುತ್ತಾನ? ಈ ಎಲ್ಲ ಅನುಮಾನಗಳಿಗೆ ಉತ್ತರ ಕೊಡುವ ಪ್ರಯತ್ನವೇ ಈ ವಿಡಿಯೋ. ನೋಡಿ, ಶೇರ್ ಮಾಡಿ. ಹಿಂದೂ ಧರ್ಮದಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಎಂಬ ನಾಲ್ಕು ಯುಗಗಳ ಬಗ್ಗೆ ಉಲ್ಲೇಖವನ್ನು ಮಾಡಲಾಗಿದೆ. ಈ ಸತ್ಯಯುಗದಲ್ಲಿ ಸುಮಾರು ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷಗಳು, ತ್ರೇತಾಯುಗದಲ್ಲಿ ಸುಮಾರು ಹನ್ನೆರಡು ಲಕ್ಷ ತೊಂಬತ್ತ ಆರು ಸಾವಿರ ವರ್ಷಗಳು, ದ್ವಾಪರ ಯುಗದಲ್ಲಿ ಎಂಟು ಲಕ್ಷ ಅರವತ್ತ ನಾಲ್ಕು ಸಾವಿರ ವರ್ಷಗಳು ಮತ್ತು ಕಲಿಯುಗದಲ್ಲಿ ಸುಮಾರು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು ಇವೆ ಎಂದು ಹೇಳಲಾಗ್ತಾ ಇದೆ. ಭಗವಾನ್ ರಾಮನು ತ್ರೇತಾಯುಗದೊಂದಿಗೆ ಸಂಬಂಧವನ್ನು ಹೊಂದಿದ್ದನು ಮತ್ತು ಶ್ರೀಕೃಷ್ಣನು ದ್ವಾಪರ ಯುಗದೊಂದಿಗೆ ಸಂಬಂಧವನ್ನು ಹೊಂದಿದ್ದನು ಮತ್ತು ಪ್ರಸ್ತುತ ಕಲಿಯುಗ ನಡೀತಾ ಇದೆ. ಕುರುಕ್ಷೇತ್ರದ ಬಳಿಕ ಶ್ರೀಕೃಷ್ಣನು ಅಂತ್ಯ ಹೊಂದಿದ್ದು ಪರಮಶಕ್ತಿಯಾದ ಕೃಷ್ಣನ ಅಂತ್ಯದೊಂದಿಗೆ ಈ ಕಲಿಗಾಲ ಆರಂಭವಾಗಿದೆ ಎಂದು ಕೆಲವು ಪುರಾಣಗಳು ಉಲ್ಲೇಖಿಸುತ್ತವೆ. ವಿದ್ವಾಂಸರ ಪ್ರಕಾರ ಕಲಿಯುಗವು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಮಾನವ ವರ್ಷಗಳನ್ನು ಹೊಂದಿದ್ದು, ಇದರಲ್ಲಿ ಕೆಲವೇ ಸಾವಿರ ವರ್ಷಗಳು ಮಾತ್ರ ನಾವು ಕಳೆದಿದ್ದೇವೆ. ಕಲಿಯುಗಕ್ಕೆ ಸಂಬಂಧಿಸಿದ ಆಧುನಿಕ ಲೆಕ್ಕಾಚಾರವನ್ನು ನೋಡಿದರೆ ಅದು ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಇಪ್ಪತ್ತರಲ್ಲಿ ಐದು ಗ್ರಹಗಳಾದ ಮಂಗಳ, ಬುಧ, ಶುಕ್ರ, ಗುರು ಮತ್ತು ಶನಿ ಮೇಷರಾಶಿಯಲ್ಲಿ ಸೊನ್ನೆ ಡಿಗ್ರಿಯಲ್ಲಿದ್ದಾಗ ಕಲಿಯುಗವು ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ಇದರ ಪ್ರಕಾರ ಇಲ್ಲಿಯವರೆಗೆ ಕಲಿಯುಗ ಮೂರು ಸಾವಿರದ ನೂರ ಎರಡು ಪ್ಲಸ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಐದು ಸಾವಿರದ ನೂರ ಇಪ್ಪತ್ತ ಆರು ವರ್ಷಗಳನ್ನು ಮಾತ್ರ ಕಳೆದಿದೆ. ಈ ರೀತಿಯಾಗಿ ಕಲಿಯುಗದ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳಿಂದ ಐದು ಸಾವಿರದ ನೂರ ಇಪ್ಪತ್ತೈದನ್ನು ಕಳೆದರೆ ಇನ್ನು ನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೈದು ವರ್ಷಗಳು ಉಳಿಯುತ್ತವೆ. ಅಂದರೆ ಕಲಿಯುಗ ಮುಗಿಯಲು ಇನ್ನೂ ನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತ ಐದು ವರ್ಷಗಳು ಬಾಕಿ ಇವೆ. ಪ್ರಸ್ತುತ ಸಮಯವನ್ನು ಕಲಿಯುಗದ ಮೊದಲ ಹಂತ ಎಂದು ಕರೆಯಲಾಗ್ತಾ ಇದೆ.
ಜಗತ್ತಿನಲ್ಲಿ ದುರ್ನಡತೆ, ದೌರ್ಜನ್ಯಗಳು ಹೆಚ್ಚಾದಾಗಲೆಲ್ಲ ಅದನ್ನು ಕೊನೆಗಾಣಿಸಲು ಮತ್ತು ಜಗತ್ತನ್ನು ಉಳಿಸಲು ಭಗವಾನ್ ವಿಷ್ಣುವು ಅವತರಿಸಿದ್ದಾನೆ. ಭಗವಾನ್ ವಿಷ್ಣುವಿನ ಹತ್ತು ಅವತಾರಗಳನ್ನು ಹೇಳಲಾಗಿದೆ. ಅದರಲ್ಲಿ ಕಲ್ಕಿಯು ಹತ್ತನೇ ಮತ್ತು ಕೊನೆಯ ಅವತಾರವಾಗಿದೆ. ಕಲಿಯುಗದಲ್ಲಿ ಪಾಪದ ಭೀಕರತೆ ಉತ್ತುಂಗಕ್ಕೇರಿದಾಗ ವಿಷ್ಣು ಭಗವಂತ ಕಲ್ಕಿಯ ರೂಪವನ್ನು ತಾಳುತ್ತಾನೆ. ಈ ಅವತಾರದಲ್ಲಿ ಅವನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಸಂಭಾಲ್ ಎಂಬ ಸ್ಥಳದಲ್ಲಿ ಮತ್ತು ವಿಷ್ಣು ಯಾಶನೆಂಬ ವ್ಯಕ್ತಿಯ ಮನೆಯಲ್ಲಿ ಜನಿಸುತ್ತಾನೆ. ಆ ಅವತಾರದಲ್ಲಿ ದೇವದತ್ತ ಕುದುರೆಯ ಮೇಲೆ ಸವಾರಿ ಮಾಡುವ ಮೂಲಕ ಪಾಪಿಗಳನ್ನು ನಾಶಪಡಿಸುತ್ತಾನೆ ಮತ್ತು ಮತ್ತೊಮ್ಮೆ ಜಗತ್ತಿನಲ್ಲಿ ಭಯವು ಕೊನೆಗೊಳ್ಳುತ್ತದೆ ಮತ್ತು ಸುವರ್ಣಯುಗವು ಸ್ಥಾಪನೆಯಾಗುತ್ತದೆ ಎಂದು ಹೇಳಲಾಗಿದೆ. ಪ್ರಸ್ತುತ ನಾವು ಕಲಿಯುಗದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಅಂತ್ಯದಲ್ಲಿದ್ದೇವೆ. ಇಲ್ಲಿಂದ ಇನ್ನು ನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರು ಎಪ್ಪತ್ತೈದು ವರ್ಷದ ಬಳಿಕ ಈ ಕಲಿಯುಗ ಅಂತ್ಯವಾಗಲಿದೆ. ಕಲಿಯುಗದಲ್ಲಿ ಮನುಷ್ಯನ ಪಾಪ ಕರ್ಮಗಳು ಪ್ರಭಾವವು ಅತಿರೇಕಕ್ಕೇರಿದಾಗ ಸೂರ್ಯನು ಸ್ವತಃ ಏಳು ಸೂರ್ಯನ ಶಾಖವನ್ನು ಪಡೆದುಕೊಂಡು ಭೂಮಿಯನ್ನು ಆಳುತ್ತಾನೆಂದು ಹೇಳಲಾಗಿದೆ. ಈ ಸಂದರ್ಭದಲ್ಲಿ ಭೂಮಿಯಲ್ಲಿ ವಾಸಿಸುವ ಜೀವಿಗಳಿಗೆ, ಮನುಷ್ಯರಿಗೆ ಸೂರ್ಯನು ತಮ್ಮ ತಲೆಯ ಮೇಲೆ ಇದ್ದಾನೆನ್ನುವಷ್ಟು ಶಾಖವು ಹೆಚ್ಚಾಗುತ್ತದೆ. ಸೂರ್ಯನ ಶಾಖದಿಂದ ಭೂಮಿಯಲ್ಲಿನ ನೀರು ಬತ್ತಿ ಹೋಗಿ ಭೂಮಿಯು ತಾಮ್ರದಂತೆ ಕಾಣುತ್ತದೆ. ಭೂಮಿಯ ಮೇಲೆ ಮೋಸ, ಹಿಂಸಾಚಾರ, ಕೊಲೆ, ಸುಳ್ಳು, ದರೋಡೆಗಳು ಹೆಚ್ಚಾದಂತೆ ಮನುಷ್ಯರ ಈ ರೌದ್ರತಾರವನ್ನು ಮಟ್ಟ ಹಾಕಲು ಶ್ರೀಹರಿಯು ಹೊಸ ರೂಪವನ್ನು ತಾಳುತ್ತಾನೆ. ಹಾಗೂ ಶ್ರೀಹರಿಯು ಸೂರ್ಯನ ಏಳು ಕಿರಣಗಳಲ್ಲಿ ಉಪಸ್ಥಿತನಾಗಿ ಭೂಮಿಯಲ್ಲಿನ ಸಂಪೂರ್ಣ ನೀರನ್ನು ಹೀರಿಕೊಳ್ಳುತ್ತಾನೆ. ಭೂಮಿಯ ಮೇಲಿರುವ ಮನುಸಂಕುಲಕ್ಕೆ, ಜೀವಿಗಳಿಗೆ ಒಂದು ತೊಟ್ಟು ನೀರು ಕೂಡ ಸಿಗದಂತೆ ಎಲ್ಲ ನೀರನ್ನ ಹೀರಿಕೊಂಡು ಭೂಮಿಯೆಂಬ ಸಂಪೂರ್ಣ ಗ್ರಹವನ್ನ ನೀರಿಲ್ಲದೆ ಬರಿದಾಗಿಸುತ್ತಾನೆ. ಈ ರೀತಿಯಾಗಿ ವಿಷ್ಣುವು ಸೂರ್ಯದೇವನೊಂದಿಗೆ ಲೀನನಾಗಿ ಭೂಮಿಯನ್ನ ಸಂಪೂರ್ಣ ನಾಶ ಮಾಡುತ್ತಾನೆ. ವಿಷ್ಣು ಪುರಾಣದಲ್ಲಿ ಹೇಳುವ ಪ್ರಕಾರ ವಿಷ್ಣು ತನ್ನ ಅತಿಯಾದ ಸೂರ್ಯನ ಶಾಖದಿಂದ ಇಡೀ ವಿಶ್ವವನ್ನೇ ಸುಟ್ಟು ಹಾಕಿದ ನಂತರ ಭೂಮಿಯು ಬೆಂಕಿಯ ಉಂಡೆಗಳಂತೆ ರೂಪಾಂತರ ಹೊಂದುತ್ತದೆ. ಇದನ್ನು ಶಾಂತಗೊಳಿಸಲು ವಿಷ್ಣು ತನ್ನ ಬಾಯಿಯ ಮೂಲಕ ದೊಡ್ಡ ದೊಡ್ಡ ಮೋಡಗಳನ್ನು ಸೃಷ್ಟಿಸಿ ಆ ದೈತ್ಯ ಮೋಡಗಳಿಂದ ರಾಕ್ಷಸ ರೂಪದ ಅಂದರೆ ವಿನಾಶಕಾರಿ ಮಳೆಯು ಭೂಮಿಗೆ ಬೀಳುವಂತೆ ಮಾಡುತ್ತಾನೆ. ಆ ಮಳೆಯಿಂದ ಬೆಂಕಿಯಲ್ಲಿ ಸುಟ್ಟು ಉಳಿದ ಭಾಗಗಳೆಲ್ಲವೂ ಮುಳುಗಿ ಹೋಗುತ್ತದೆ ಹಾಗೂ ಬೆಂಕಿಯೂ ಕೂಡ ಆರುತ್ತದೆ. ಬೆಂಕಿಯಿಂದ ದಗದಗನೆ ಉರಿಯುವ ಭೂಮಿ ಸಂಪೂರ್ಣ ಜಲಾವೃತವಾಗುತ್ತದೆ. ನಂತರ ಬ್ರಹ್ಮದೇವರು ಮತ್ತೊಮ್ಮೆ ಹೊಸ ಜಗತ್ತನ್ನು ಸೃಷ್ಟಿಸುತ್ತಾರೆ ಎಂದು ಹೇಳಲಾಗ್ತದೆ. ಹೀಗಾಗಿ ಕಲಿಯುಗ ಅಂತ್ಯಕ್ಕೆ ಇನ್ನೂ ಕಾಲವಿದೆ. ಇನ್ನು ಈ ಕಲಿಯುಗವನ್ನ ದೇವಾನುದೇವತೆಗಳು ವಿವಿಧ ರೀತಿಯಲ್ಲಿ ಬಣ್ಣಿಸಿದ್ದಾರೆ ಎಂದು ಪುರಾಣಗಳು ಉಲ್ಲೇಖಿಸುತ್ತದೆ. ಈ ಪೈಕಿ ಶಿವ ಮತ್ತು ಮಾತಾ ಪಾರ್ವತಿ ನಡುವೆ ಕಲಿಕಾಲದ ಬಗ್ಗೆ ಹಲವು ಬಾರಿ ಚರ್ಚೆಗಳು ನಡೆದಿವೆ ಎಂದು ಶಿವ ಪುರಾಣಗಳು ದಾಖಲಿಸಿವೆ. ಹೀಗೆ ಒಮ್ಮೆ ಕೈಲಾಸ ಪರ್ವತದಲ್ಲಿ ಶಿವನನ್ನ ಪಾರ್ವತಿ ಕಲಿಗಾಲದ ಬಗ್ಗೆ ಐದು ಪ್ರಶ್ನೆಯನ್ನ ಕೇಳುತ್ತಾಳೆ.
ಕಲಿಯುಗದ ಬಗ್ಗೆ ಪಾರ್ವತಿಯ ಕುತೂಹಲಗಳೇನು, ಅದಕ್ಕೆ ಶಿವನ ಉತ್ತರವೇನು ಅನ್ನೋದನ್ನ ಗಮನಿಸೋದಾದ್ರೆ, ಶಿವನು ಪಾರ್ವತಿಯ ಪ್ರಶ್ನೆಗೆ ಹೀಗೆ ಉತ್ತರಿಸುತ್ತಾನೆ. ಕಲಿಯುಗದಲ್ಲಿ ಮನುಷ್ಯನ ಧರ್ಮ ಅಧರ್ಮ ಯಾವುದು ಎಂದು ಶಿವನನ್ನ ಪಾರ್ವತಿ ಕೇಳುತ್ತಾಳೆ. ಅದಕ್ಕೆ ಶಿವನು ಮನುಷ್ಯನ ದೊಡ್ಡ ಧರ್ಮವೆಂದರೆ ಅದು ಆ ವ್ಯಕ್ತಿ ಸತ್ಯವನ್ನೇ ನುಡಿಯುವುದು ಮತ್ತು ಸತ್ಯವನ್ನ ಅನುಸರಿಸುವುದೆಂದು ಹೇಳುತ್ತಾನೆ. ಯಾವುದೇ ಓರ್ವ ವ್ಯಕ್ತಿ ಸುಳ್ಳನ್ನ ಹೇಳಿದರೆ ಅಥವಾ ಸುಳ್ಳನ್ನ ಅನುಸರಿಸಿದರೆ ಅದು ಅವನು ಮಾಡುವ ಮಹಾಪಾಪವೆಂದು ಹೇಳುತ್ತಾನೆ. ಆದ್ದರಿಂದ ಮನುಷ್ಯನು ಸತ್ಯವನ್ನು ನುಡಿಯಬೇಕು ಹಾಗೂ ಸತ್ಯದ ಹಾದಿಯನ್ನೇ ಅನುಸರಿಸಬೇಕು ಎಂದು ಪಾರ್ವತಿಯ ಪ್ರಶ್ನೆಗೆ ಆತ ಉತ್ತರಿಸುತ್ತಾನೆ. ಮನುಷ್ಯ ಆತ್ಮಸಾಕ್ಷಿಯ ಅನುಗುಣವಾಗಿ ನಡೆಯಬೇಕು. ಮನುಷ್ಯನು ತಾನು ಮಾಡುವ ಎಲ್ಲ ಕೆಲಸಗಳಿಗೂ ತಾನೇ ಸಾಕ್ಷಿಯಾಗಿರಬೇಕು. ಅದು ಒಳ್ಳೆಯ ಕೆಲಸವಾಗಿರಲಿ ಅಥವಾ ಕೆಟ್ಟ ಕೆಲಸವೇ ಆಗಿರಲಿ, ಮಾಡುವಾಗ ತನ್ನನ್ನು ಯಾರೂ ಗಮನಿಸುತ್ತಿಲ್ಲವೆಂದು ತಿಳಿಯಬಾರದು. ಸಾಮಾನ್ಯವಾಗಿ ಯಾವುದೇ ಓರ್ವ ವ್ಯಕ್ತಿ ತಪ್ಪನ್ನ ಮಾಡುವಾಗ ಯಾವ ವ್ಯಕ್ತಿಯು ತನ್ನನ್ನು ನೋಡುವುದಿಲ್ಲವೆಂದು ಭಾವಿಸಿ ತಪ್ಪನ್ನ ಮಾಡುತ್ತಾನೆ. ಆದರೆ ಅವನು ಮಾಡುವ ತಪ್ಪಿಗೆ ಅವನೇ ಸಾಕ್ಷಿಯಾಗುತ್ತಾನೆ. ಯಾವುದೇ ಓರ್ವ ವ್ಯಕ್ತಿಗೆ ಯಾರೋ ತನ್ನನ್ನು ನೋಡುತ್ತಿದ್ದಾರೆಂದು ಆತ ಕೆಟ್ಟ ಕೆಲಸಗಳನ್ನು ಮಾಡಲು ಹಿಂಜರಿಯುತ್ತಾನೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಯಾವುದೇ ಕೆಲಸ ಮಾಡುವಾಗ ತನ್ನನ್ನು ತಾನು ಸಾಕ್ಷಿಯಾಗಿಟ್ಟುಕೊಂಡು ಆ ಕೆಲಸವನ್ನು ಮಾಡಬೇಕು ಎಂದು ಶಿವ ಹೇಳಿದ್ದಾನೆ. ಮನುಷ್ಯನು ಯಾವಾಗಲೂ ತನ್ನ ಮಾತು, ಮನಸ್ಸು ಮತ್ತು ಮಾಡುವ ಕೆಲಸಗಳ ಬಗ್ಗೆ ನಿಯಂತ್ರಣವನ್ನು ಹೊಂದಿರಬೇಕು. ಮಾತನಾಡುವಾಗ ಗುರು ಹಿರಿಯರೆಂಬ ಗೌರವವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮಾತಾಡಬೇಕು. ಯಾವುದೇ ವಸ್ತುಗಳನ್ನು ನೋಡಿದಾಗ ಅತ್ಯಾಸೆ ಪಡದಂತೆ ಮನಸ್ಸನ್ನು ನಿಯಂತ್ರಿಸಬೇಕು ಹಾಗೂ ನಾವು ಮಾಡುವ ಕೆಲಸದಿಂದ ಇನ್ನೊಬ್ಬರಿಗೆ ನೋವಾಗಬಾರದು. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಜೀವನವನ್ನು ನಡೆಸಬೇಕು. ಇಲ್ಲವಾದರೆ ಆತ ಆದಷ್ಟು ಬೇಗ ನಾಶವಾಗುತ್ತಾನೆ ಎಂದು ಶಿವಪರಮಾತ್ಮ ಎಚ್ಚರಿಕೆಯನ್ನು ನೀಡಿದ್ದಾನೆ. ಇನ್ನು ಶ್ರೀಕೃಷ್ಣನು ಕಲಿಯುಗವನ್ನ ತನ್ನ ಪರಮ ಭಕ್ತರಾದ ಪಾಂಡವರ ಮೂಲಕ ವಿವರಿಸಿದ್ದಾನೆ. ಪಾಂಡವರನ್ನು ಕಾಡಿಗೆ ಕಳುಹಿಸಿ ತಮಗೆ ಕಂಡಿದ್ದನ್ನ ವಿವರಿಸಲು ಕೃಷ್ಣ ಕೋರುತ್ತಾನೆ. ಈ ವೇಳೆ ಅರ್ಜುನ ಕಾಡಿನಲ್ಲಿ ಶ್ಲೋಕ ಪಡಿಸುವ ಆದರೆ ಮಾಂಸವನ್ನು ತಿನ್ನುವಂಥ ಹಕ್ಕಿಯನ್ನು ಕಂಡೆ ಎನ್ನುತ್ತಾನೆ. ಇದಕ್ಕೆ ಶ್ರೀಕೃಷ್ಣನು ಇದು ಕಲಿಗಾಲದ ಸೂಚಕ, ಕಲಿಯುಗದಲ್ಲೂ ಹೀಗೆ ಜನರು ಬಾಯಲ್ಲಿ ಹೇಳುವುದೊಂದು ಕೈಯಲ್ಲಿ ಮಾಡುವುದೊಂದು ಇನ್ನೊಂದಾಗಿರುತ್ತದೆ ಎನ್ನುತ್ತಾನೆ. ಇನ್ನು ಧರ್ಮರಾಜ ತಾನು ಎರಡು ಸೊಂಡಲಿನ ಆನೆಯನ್ನು ನೋಡಿದ್ದಾನೆ ಎಂದು ಹೇಳುತ್ತಾನೆ. ಇದಕ್ಕೆ ಶ್ರೀಕೃಷ್ಣ ಇದು ಕೂಡ ಕಲಿಯುಗದ ಜನರ ಮನಸ್ಥಿತಿಯನ್ನು ತೋರುತ್ತದೆ, ಮನುಷ್ಯರು ಕಲಿಯುಗದಲ್ಲಿ ಹೀಗೆ ಎರಡು ಸ್ವಭಾವವನ್ನು ಹೊಂದಿರುತ್ತಾರೆ ಎನ್ನುತ್ತಾನೆ. ಹಾಗಿದ್ದರೆ ಸ್ವತಃ ಕೃಷ್ಣನೇ ಉಲ್ಲೇಖಿಸಿದ ವಿವರಿಸಿದಂಥ ಕಲಿಕಾಲದ ಅಂತ್ಯವಾಗುತ್ತಾ? ಕಲಿಗಾಲದ ಅಂತ್ಯಕ್ಕಾಗಿ ನಿಜವಾಗಿಯೂ ಶ್ರೀಕೃಷ್ಣನ ಪುನರಾವತಾರ ಆಗಲಿದ್ಯಾ? ಹಾಗಾದರೆ ಹೇಗೆ ಎಂಬ ಈ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ಧರೆಯ ಮೇಲಿನ ಧರ್ಮ ಕ್ಷೀಣಿಸುತ್ತಾ ಬರುತ್ತದೆ. ಶಿವನ ವಾಹನವಾಗಿರುವ ನಂದಿಯ ನಾಲ್ಕು ಕಾಲುಗಳು ನಾಲ್ಕು ಯುಗವನ್ನ ಪ್ರತಿಬಿಂಬಿಸುತ್ತದೆ ಎಂದು ನಂಬಲಾಗಿದೆ. ಕಲಿಯುಗದಲ್ಲಿ ಈ ನಂದಿಯು ಒಂಟಿ ಕಾಲಿನಲ್ಲಿ ನಿಂತಿರುತ್ತಾನೆ. ಆದರೆ ಕೊನೆಗೆ ಸತ್ಯಕಾಲ ಅಂತ್ಯದಲ್ಲಿ ನಂದಿಯು ಒಂಟಿ ಕಾಲು ಮುರಿದು ಬೀಳುತ್ತದೆ. ಈ ವೇಳೆಗೆ ಕಲಿಯುಗದ ಅಂತ್ಯವಾಗುತ್ತದೆ. ಯಾವಾಗ ಅಧರ್ಮದಿಂದ ಕೂಡಿದ ಕಲಿಯುಗದ ಅಂತ್ಯವಾಗುತ್ತದೆಯೋ ಆವಾಗ ವಿಷ್ಣುವಿನ ಕೊನೆಯ ಅವತಾರವಾದ ಕಲ್ಕಿಯು ಬಿಳಿಯ ಕುದುರೆಯ ಮೇಲೆ ಕುಳಿತು ಮಿಂಚಿನಂತಹ ಖಡ್ಗ ಹಿಡಿದು ಅವತರಿಸುತ್ತಾನೆ ಮತ್ತು ಕಲ್ಕಿಯು ಈ ಅಧರ್ಮದಿಂದ ಕೂಡಿದ ವಿಶ್ವವನ್ನು ನಾಮಾವಶೇಷ ಮಾಡುತ್ತಾನೆ. ಮತ್ತೆ ಯುಗಗಳ ಸೃಷ್ಟಿಯ ಕಾರ್ಯ ಮತ್ತೆ ಆರಂಭಗೊಳ್ಳುತ್ತದೆ.
Akhand Bharat ವಾಹಿನಿಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ ಸನಾತನ ಯುಗಾರಂಭ.